ನಮಸ್ತೆ ಸ್ನೇಹಿತರೆ, V C M G K ವರ್ಲ್ಡ್ಗೆ ಸ್ವಾಗತ. ಇಂದಿನ ರಸಪ್ರಶ್ನೆ ಕನ್ನಡ ಸಾಹಿತ್ಯ ಚರಿತ್ರೆಯ ಬಗ್ಗೆ. ನಿಮ್ಮ ಮೊದಲನೇ ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ಗದ್ಯಕೃತಿ ಯಾವುದು? ಉತ್ತರ ವಡ್ಡಾರಾಧನೆ. ಎರಡನೇ ಪ್ರಶ್ನೆ, ವಡ್ಡಾರಾಧನೆಯ ಮತ್ತೊಂದು ಹೆಸರು ಏನು? ಉತ್ತರ ಉಪಸರ್ಗ ಕೆವಲಿಗಳ ಕತೆ. ಮೂರನೇ ಪ್ರಶ್ನೆ, ವಡ್ಡಾರಾಧನೆಯಲ್ಲಿ ಕಾಣಬರುವ ದೀನಾರು, ದ್ರಮ್ಮು ಎಂಬ ಪದಗಳು ಯಾವ ಭಾಷೆಯ ಪದವಾಗಿವೆ? ಉತ್ತರ ಗ್ರೀಕ್ ಭಾಷೆಯ ಪದವಾಗಿವೆ. ನಾಲ್ಕನೇ ಪ್ರಶ್ನೆ, ವಡ್ಡಾರಾಧನೆಯಲ್ಲಿ ಎಷ್ಟು ಕತೆಗಳಿವೆ? ಉತ್ತರ ಹತ್ತೊಂಬತ್ತು ಕತೆಗಳಿವೆ. ಐದನೇ ಪ್ರಶ್ನೆ, ಪ್ರಾಕೃತ ಆರಾಧನೆಯಲ್ಲಿ ಅತ್ಯಂತ ದೊಡ್ಡದಾದ ಕೃತಿ ಯಾವುದು? ಉತ್ತರ ಭಗವತಿ ಆರಾಧನೆ. ಪ್ರಶ್ನೆ ಸಂಖ್ಯೆ ಆರು, ಕನ್ನಡದಲ್ಲಿ ಪಂಚತಂತ್ರವನ್ನು ಬರೆದ ಕವಿ ಯಾರು? ಉತ್ತರ ದುರ್ಗಸಿಂಹ. ಪ್ರಶ್ನೆ ಸಂಖ್ಯೆ ಏಳು, ದುರ್ಗಸಿಂಹ ಯಾರ ಆಸ್ಥಾನದಲ್ಲಿ ಸಂಧಿ ವಿಗ್ರಹಿಯಾಗಿದ್ದನು? ಉತ್ತರ ಜಗದೇಕಮಲ್ಲನ ಆಸ್ಥಾನದಲ್ಲಿ. ಪ್ರಶ್ನೆ ಸಂಖ್ಯೆ ಎಂಟು, ಪಂಚತಂತ್ರ ತಿರುಳು ಏನಾಗಿದೆ? ಉತ್ತರ ಅರ್ಥಶಾಸ್ತ್ರ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಶ್ರವಣಬೆಳಗೊಳದ ಗೊಮ್ಮಟೇಶ್ವರರ ಮೂರ್ತಿಯನ್ನು ಕೆತ್ತಿಸಿದವರು ಯಾರು? ಉತ್ತರ ಚಾವುಂಡರಾಯ. ಪ್ರಶ್ನೆ ಸಂಖ್ಯೆ ಹತ್ತು, ಚಾವುಂಡರಾಯ ಬರೆದ ಗ್ರಂಥ ಯಾವುದು? ಉತ್ತರ ಚಾವುಂಡರಾಯ ಪುರಾಣ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಚಾವುಂಡರಾಯ ಪುರಾಣದಲ್ಲಿ ಎಷ್ಟು ಜನ ಶಲಾಕ ಪುರುಷರ ಕಥೆಯಿದೆ? ಉತ್ತರ ಅರವತ್ತ ಮೂರು ಜನ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಚಾವುಂಡರಾಯ ಪುರಾಣಕ್ಕೆ ಇರುವ ಮತ್ತೊಂದು ಹೆಸರೇನು? ಉತ್ತರ ತ್ರಿಷಷ್ಟಿ ಲಕ್ಷಣ ಮಹಾಪುರುಷ. ಪ್ರಶ್ನೆ ಸಂಖ್ಯೆ ಹದಿಮೂರು, ಚಾವುಂಡರಾಯ ಪುರಾಣಕ್ಕೆ ಆಕಾರ ಗ್ರಂಥ ಯಾವುದು? ಉತ್ತರ ಮಹಾಪುರಾಣ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಕನ್ನಡದ ಮೊಟ್ಟ ಮೊದಲ ಛಂದೋ ಗ್ರಂಥ ಯಾವುದು? ಉತ್ತರ ಛಂದೋಂಬುದಿ. ಪ್ರಶ್ನೆ ಸಂಖ್ಯೆ ಹದಿನೈದು, ಛಂದೋನುಶಾಸನವನ್ನು ಯಾರು ಬರೆದರು? ಉತ್ತರ ಹನ್ನೊಂದನೇ ಶತಮಾನದಲ್ಲಿನ ಜಯಕೀರ್ತಿ. ಪ್ರಶ್ನೆ ಸಂಖ್ಯೆ ಹದಿನಾರು, ಛಂದೋಂಬುದಿ ಗ್ರಂಥವನ್ನು ಬರೆದ ಕವಿ ಯಾರು? ಉತ್ತರ ಒಂದನೇ ನಾಗವರ್ಮ. ಪ್ರಶ್ನೆ ಸಂಖ್ಯೆ ಹದಿನೇಳು, ಒಂದನೇ ನಾಗವರ್ಮನು ಯಾವ ಅಂಶವನ್ನು ತನ್ನ ಛಂದೋಂಬುದಿಯಲ್ಲಿ ಹೇಳಿಲ್ಲ?
ಉತ್ತರ ಸಾಂಗತ್ಯ. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಕನ್ನಡದ ಮೊಟ್ಟ ಮೊದಲ ಅನುವಾದಿತ ಕೃತಿ ಯಾವುದು? ಉತ್ತರ ಕರ್ನಾಟಕ ಕಾದಂಬರಿ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಕರ್ನಾಟಕ ಕಾದಂಬರಿಯ ಮೂಲ ಆಕಾರ ಗ್ರಂಥ ಯಾವುದು? ಉತ್ತರ ಬಾಣನ ಸಂಸ್ಕೃತ ಕಾದಂಬರಿ ಕೃತಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಕರ್ನಾಟಕ ಕಾದಂಬರಿ ಯಾವ ಪ್ರಕಾರದ ಕೃತಿಯಾಗಿದೆ? ಉತ್ತರ ಚಂಪು ಪ್ರಕಾರದ ಕೃತಿಯಾಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.